ಮನುಷ್ಯನ ಮನಸ್ಸು ಮತ್ತು ರಕ್ತ ಶುದ್ಧವಾಗಿದ್ದರೆ ಅವರ ಆರೋಗ್ಯ ಉತ್ತಮವಾಗಿರುತ್ತೆ. ರಕ್ತದಾನ ಮಾಡೋದ್ರಿಂದ ಹೊಸ ರಕ್ತ ಉತ್ಪತ್ತಿಯಾಗುತ್ತದೆ ಅಂತ ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗೇಶ್ ಕುಮಾರ್ ವೈ ಅವರು ಹೇಳಿದರು. ನಾಯಕನಹಟ್ಟಿ ಸಮೀಪದ ತಳಕು ಹೋಬಳಿಯ ಬೇಡರೆಡ್ಡಿಹಳ್ಳಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹಾಗೂ ವಿಎಲ್ಆರ್ ಸೋಲಾರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಪ್ರತಿಯೊಬ್ಬ ಆರೋಗ್ಯವಿರುವಂತಹ ವ್ಯಕ್ತಿ ರಕ್ತದಾನಕ್ಕೆ ಮುಂದೆ ಬರಬೇಕು ಅಂತ ಕಿವಿ ಮಾತು ಹೇಳಿದರು. ರಕ್ತದಾನ ಮಾಡುವ ಮೂಲಕ ದೇಹದ ಕೊಬ್ಬಿನ ಅಂಶ ಕಡಿಮೆಯಾಗಿ ಹೊಸ ರಕ್ತ ಉತ್ಪತ್ತಿಯಾಗುತ್ತೆ. ರಕ್ತದಾನ ಮಾಡುವುದು ಪುಣ್ಯದ ಕೆಲಸವಾಗಿದೆ. ರಕ್ತದಾನ ಮಾಡುವುದೊಂದು ಸಾಮಾಜಿಕ ಸೇವೆ. ನೀವು ಪ್ರತಿಯೊಬ್ಬರು ಕೂಡ ಮೂಢನಂಬಿಕೆಯಿಂದ ಹೊರಬಂದು ರಕ್ತದಾನ ಮಾಡಲು ಮುಂದೆ ಬರಬೇಕು ಅಂತ ಅವರು ಹೇಳಿದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕರ್ಲಯ್ಯ ಅವರು ಕೂಡ ಮಾತನಾಡಿದರು. ಸೋಲಾರ್ ಮುಖ್ಯಸ್ಥ ರಾಮಣ್ಣ ಅವರು ಕೂಡ ಮಾತನಾಡಿದರು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಮೇಘನಾ ಅವರು ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಮೊಳಕಾಲ್ಮೂರು, ಹಿರಿಯೂರು, ರಾಂಪುರ ಸೋಲಾರ್ ಕಂಪನಿಯವರು ರಕ್ತದಾನ ಮಾಡುವುದಕ್ಕೆ ಮುಂದೆ ಬಂದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಾಗೇಶ್ ಕುಮಾರ್ ವೈ, ಈ ಉಪಾಧ್ಯಕ್ಷರಾದ ಪದ್ಮನಿಂಗಪ್ಪ, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಪ್ರಾಥಮಿಕ ಆರೋಗ್ಯ ನಿರೀಕ್ಷಣಾಧಿಕಾರಿ ಬಿ ಆರ್ ಬಸವರಾಜ್, ಸೋಲಾರ್ ಮುಖ್ಯಸ್ಥ ಮುಖೇಶ್, ಸಂತೋಷ್, ಊರಿನ ಮುಖಂಡ ತಿಮ್ಮಾರೆಡ್ಡಿ, ಪ್ರಾಥಮಿಕ ಆರೋಗ್ಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು, ಸೋಲಾರ್ ಕಂಪನಿ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತರು, ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಕೂಡ ಇದ್ದರು. ಹಾಗೂ ಶೇಕಡ ನಲವತ್ತರಷ್ಟು ರಕ್ತದಾನಿಗಳು ರಕ್ತವನ್ನು ದಾನವನ್ನು ಮಾಡಿದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, ಚಿತ್ರದುರ್ಗ.
ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂತಹ ಎಲ್ಲ ಆ, ಅಧಿಕಾರಿಗಳಿಗೆ ಈ ಒಂದು ರಕ್ತದಾನದ ಶಿಬಿರದ ಕುರಿತು ನಮ್ಮ ಆರೋಗ್ಯ ವೈದ್ಯಾಧಿಕಾರಿ ಆಗಿರ್ತಕ್ಕಂತಹ
ಅದು ಹಳ್ಳಿಯಲ್ಲಿ ಇನ್ನೂ ಭಯ ಇದೆ, ರಕ್ತ ಕೊಟ್ಟರೆ ಏನಾಗುತ್ತೆ, ಅದು ಯಾವುದೋ ಭಯ ಬೀಳೋ ಅಂತ ಅವಶ್ಯಕತೆ ಇಲ್ಲ. ನೀವು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಹೋದರೆ ಸರ್ ರಕ್ತ ಬೇಕಾಯ್ತು, ಓಕೆ ಸರ್ ಟೆನ್ ಮಿನಿಟ್ಸ್ ಬಂದೆ ಅಂತ, ಟೆನ್ ಮಿನಿಟ್ಸ್ ಅಂತಾರೆ ಅವ್ರು ಅಷ್ಟೇ. ಹತ್ತು ನಿಮಿಷಕ್ಕೆ ನೀನು ಹಾಸ್ಪಿಟ್ಲಿಗೆ ಇರ್ತಾರೆ ಅವ್ರು ಬಂದು. ಅವ್ರದ್ದೊಂದು ಗ್ರೂಪ್ ಇದೆ, ಟೋಟಲಿ ಇನ್ನೂರ ಮೂವತ್ತಾರು ಜನ ಇದ್ದಾರೆ ಗ್ರೂಪ್ನ, ನಾನು ಗಮನಿಸಿದ್ದೀನಿ, ಇನ್ನೂರ ಮೂವತ್ತಾರು ಜನ ಇದ್ದಾರೆ. ಇಲ್ಲಿ ನನ್ನ ಲೋಕಲಲ್ಲಿ ಆ ಗ್ರೂಪ್ ನನಗೆ ಸಿಕ್ಕಿಲ್ಲ, ಹೊರಗಡೆ ಗ್ರೂಪ್ನಾಗ ಇದ್ದೀನಿ ನಾನು. ನನಗೆ ಅದೊಂದು ಗ್ರೂಪ್ನಾಗ ನನ್ನೊಂದು ಶೇರ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸ್ತೈತೆ. ನೀವು ಯಾರಾದರೂ ಸ್ವಯಂ ಸೇವಕರಾಗಿ ಬಂದಿದ್ದೀರಿ, ತಾವು ಬ್ಲಡ್ ಡೊನೇಷನ್ ಮಾಡಕ್ಕೆ ಬಂದಿದ್ದೀರಲ್ಲ, ಅವರು ನನ್ನ ಒಂದು ಹೆಸರು ಸೇರಿಸ್ಬೇಕಂತ ನನ್ನ ಅಭಿಪ್ರಾಯ, ನನ್ನ ಒಂದು ಕಳಕಳಿ ಮನವಿ ಕೇಳ್ತಿದ್ದೀನಿ. ಆ ಕಡೆ ಉಡುಪಿ, ಮಂಗಳೂರು ಅಲ್ಲೆಲ್ಲ ಬ್ಯಾಚ್ ಮಾಡಿದ್ದಾರೆ. ನಾನು ಬಳ್ಳಾರಿಯಲ್ಲಿ ಲಾಸ್ಟ್ ಒಂದು ಅಕ್ಟೋಬರ್ನಲ್ಲಿ ನಮ್ಮ ಮಾವು ಚೆನ್ನಾಗಿದ್ದಿಲ್ಲ, ಬ್ಲಡ್ ಬೇಕಾಯಿತು, ನನಗೆ ಫೋನ್ ಮಾಡಿದರು. ನಾನು ಎಸ್ಪೆಷಲಿ ಹಂಡ್ರೆಡ್ ಪರ್ಸೆಂಟು ನಾನು ಔಟ್ ಆಫ್ ಸ್ಟೇಷನ್ ಇದ್ದೀನಿ, ಹೈದರಾಬಾದ್ನಲ್ಲಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಅಕ್ಟೋಬರ್ ಮೂರನೇ ತಾರೀಕು ಹೈದರಾಬಾದ್ ನಮ್ಮ ಮಾವು ಸೀರಿಯಸ್ ಇದ್ದಾನೆ, ಬ್ಲಡ್ ಬೇಕು, ಏನು ಮಾಡಬೇಕು?
ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ ದಾವಣಗೆರೆ ನಮ್ಮ ಫ್ರೆಂಡಿಗೆ, ಇಲ್ಲೇ ನಾನು ಹಳೆಯ ಹಿಂಗಿದ್ದೇನೆ, ನಾನು ಅಲ್ಲಿ ನಮ್ಮ ಮಾವ ಇದ್ದಾನೆ, ಬ್ಲಡ್ ಬೇಕು ಅಂತ. ಫೈವ್ ಮಿನಿಟ್ಸ್ ಅಲ್ಲೇ ವೇಟ್ ಮಾಡೋಕೆ ಕೇಳೋ, ನಿನಗೆ ಬ್ಲಡ್ ಬೇಕಾ ಕಳಿಸ್ತೀನಿ ಅಂದವನು. ಕೇವಲ ಹನ್ನೆರಡು ನಿಮಿಷಕ್ಕೆ ಹೋಗಿ ಬ್ಲಡ್ ಕೊಟ್ಟ. ನಮ್ಮ ಮಾವ ಬದುಕಿದ. ಅಷ್ಟು ನೆಸಿಟಿದೆ ಬ್ಲಡ್ಡಿಗೆ. ಯಾವುದು ಜಾತಿ ಮತ ಏನು ಕೇಳಲ್ಲ ಅಲ್ಲಿ. ನಾವಿಲ್ಲಿ ಜಾತಿ ಜಾತಿಗಳಂತಾನೆ ಬಡ್ದಾಡ್ತಿದ್ದೀವಿ, ಮತ ಮತ ಅಂತ ಬಡ್ದಾಡ್ತಿದ್ದೀವಿ, ದೇವರು ದಿಂಡ್ರು ಅಂತ ಬಡ್ದಾಡ್ತೀವಿ. ಆ ಬ್ಲಡ್ ಕೊಡ್ಬೇಕಾದ್ರೆ ಅವ್ನ್ ಅವನೇ ದೇವ್ರು, ಬ್ಲಡ್ ಕೊಟ್ಟನೇ ದೇವ್ರು. ಇಲ್ಲಿ ಯಾವ ಜಾತಿ ಇಲ್ಲ, ನೀರು ಕುಡಿಯೋಕ್ಕೂ ಜಾತಿ ಇಲ್ಲ, ಗಾಳಿಗೂ ಜಾತಿ ಇಲ್ಲ, ಬ್ಲಡ್ಗೂ ಜಾತಿ ಇಲ್ಲ. ಇನ್ನೊಂದಕ್ಕೆ ಯಾಕೆ ಜಾತಿ ತರಬೇಕು ನಾವು? ಅದು ಅವಶ್ಯಕತೆ ಇಲ್ಲ. ಜಾತಿ ಕೋಮುವಾದಗಳು ನಾವೇ ಆಗ್ತಿದ್ದೀವಿ. ಹಾಲು ಮಾರಕ್ಕೂ ಇಲ್ಲ, ಬ್ಲಡ್ ಕೊಡಿ ಏನೂ ಆಗಲ್ಲ. ಸ್ವಲ್ಪ ನನ್ನ ಅನಿಸಿಕೆ, ನನಗೆ ಕೆಲವೊಂದು ಮಾಹಿತಿ ಪ್ರಕಾರ ದಪ್ಪ ಆಗ್ತೀವಿ ಅಂತ ಬಂದಿದೆ ಅಷ್ಟೇನೆ. ಬ್ಲಡ್ ಕೊಟ್ಟರೆ ಹೊಸ ಬ್ಲಡ್ ಬಂದು ದಪ್ಪ ಆಗ್ತೀವಿ ಅಂತ ಇದೆ. ಅದು ಎಷ್ಟು ಸಮಂಜಸ ಅಂತ ನನಗೆ ಗೊತ್ತಿಲ್ಲ, ನಮ್ಮ ಡಾಕ್ಟರ್ಗೆ ಗೊತ್ತು.
ಇಲ್ಲ ಸರ್, ನಾನೇ ಆರು ತಿಂಗ್ ಆರು ತಿಂಗಳ ಕೆಳಗೆ ನಾನೇ ಕೊಟ್ಟಿದ್ದೆ. ಎಷ್ಟಿದ್ದೀನೋ ಅಷ್ಟೇ ತೂಕ ಇದ್ದೀನಿ, ನಾನೇ ಗ್ಯಾರಂಟಿ. ದಪ್ಪ ಆಗಲ್ಲ, ಯಾರು ಯೋಚನೆ ಮಾಡಲ್ಲ.
ಅದೊಂದು ನಮ್ಮ ಹಳ್ಳಿಗಳಲ್ಲಿದೆ,
ಸರ್ ಇಲ್ಲ ಇಲ್ಲ, ಆಕ್ಚುಲಿ ನಿಮ್ಮ ಅದೇ ಫಿಟ್ನೆಸ್ ಮೇಂಟೈನ್ ಮಾಡ್ತೀರಿ ನೀವು,
ಹಾ,
ಬಂದಿದೆ. ಒಂದು
ಸಂಬಂಧನೇ ಇಲ್ಲ ಅದು.
ಇನ್ನೂ you'll be.
ಆಗುತ್ತೆ, ಸುಸ್ತಾಗುತ್ತೆ, ಏನು ಆಗಲ್ಲ. ಜ್ಯೂಸ್ ಕೊಡ್ತಾರೆ ನಿಮಗೆ, ಸೇಬಣ್ಣು ಕೊಡ್ತಾರೆ, ಫ್ರೂಟ್ಸ್ ಕೊಡ್ತಾರೆ, ಅವನ್ನ ಧಾರಾಳವಾಗಿ ತಿನ್ನಿ, ಏನೂ ಆಗಲ್ಲ.
ಹಣ್ಣು ಕೊಡ್ತಾರೆ.
ಬ್ಲಡ್ ಕೊಡೋದ್ರಿಂದ ಯಾವುದೇ ತೊಂದರೆ ಆಗಲ್ಲ. ಹಿಂದೆ ಇತ್ತು ಭಯ, ಈಗ ಟೆಕ್ನಾಲಜಿ ಮುಂದೆ ಬಂದಿದೆ, ಸೈನ್ಸ್ ಮುಂದೆ ಬಂದಿದೆ. ಅಗತ್ಯವಾಗಿ ಯಾರಿಗೆ ಬೇಕಾದರೂ ರಕ್ತ ಕೊಡ್ಬೋದು. ಅದು ನಿಮಗೆ ಎಲ್ಲರಿಗೂ ತಿಳಿದಂಥ ವಿಷಯ ಆಗಿದೆ. ಅದರಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ಬಹಳ ಉತ್ಸಾಹ, ನಮ್ಮ ಸದಸ್ಯರುಗಳು ಹೇಳಿದ್ರು ನಮ್ಮ ಅಮ್ಮ ಇಲ್ಲ ಮಾಡಲೇಬೇಕು ಅಂತ. ಈ ಹಿಂದೆನೂ ಮಾಡಿದ್ವಿ, ಈಗಲೂ ಮಾಡಬೇಕು ಅಂತ. ಅದಕ್ಕೆ ತಾವೆಲ್ಲರೂ ಆಗಮಿಸಿದಿರಿ. ಸಮಯಕ್ಕೆ ಸ್ವಲ್ಪ ಗೌರವ ಕೊಡಬೇಕಾಗಿದೆ, ಸಮಯ ವೇಳೆ ಮುಗಿದೋಗಿದೆ. ಅದರಿಂದ ತಮಗೆಲ್ಲ ನನ್ನ ವೈಯಕ್ತಿಕ, ನನ್ನ ಪಂಚಾಯತಿ ಪರವಾಗಿ ನಾನು ಸಮೇತ ತಮ್ಮಲ್ಲಿ ಒಂದು ವಿಷಾದ ವ್ಯಕ್ತಪಡಿಸ್ತೀನಿ. ಸಭೆಯ ವೇದಿಕೆಯನ್ನು ಬೇಗ ಮುಗಿಸಿ ಆ ಬಂದಿರತಕ್ಕಂಥ ಕಾರ್ಯ.
ನಾನು ಅದೇ ಹೇಳಿದ್ದು, ನೀರು ನೀರು ಒಂದು ತಿಂದಿಲ್ಲ, ನೀರು ಕುಡೀರಿ.
इधर करो फेस।
ಇಲ್ಲಿ ಬಂದ್ಬಿಡಿ ಸರ್. देखो ಸರ್, ನಿಮ್ಮ ಫಾರ್ಮ್ ಎಲ್ಲ
ಫಾರಂ ಇಲ್ಲಿದಾವೆ.
ಹಾಫ್ ಲೀಟರ್ಗಿಂತ ಕಡಿಮೆ, ನಾಲ್ಕಿಂತ ಸ್ವಲ್ಪ ಜಾಸ್ತಿ. ಬಿ ಪಿ ಆಪರೇಟರ್
ಏನಿಲ್ಲ.
ಅಲ್ಲದ ನೋಡು ಸ್ವಲ್ಪ. ಏನು?